ಇನ್ನೇನು ಮಳೆಗಾಲ ಶುರು ಆಗುತ್ತಲ್ವಾ, ಅದಕ್ಕೆ ಪಾರ್ಕ್ನಲ್ಲಿ ಕಾಮಗಾರಿಕೆ ಶುರು ಮಾಡಿದ್ದಾರೆ. ಮಣ್ಣೆಲ್ಲ ಹದ ಮಾಡ್ತಾಯಿದ್ದಾರೆ, ಮಣ್ಣೆಲ್ಲ ತೋಡ್ತಿದ್ದಾರೆ ನೋಡಿ. ಎಲ್ಲ ಅಂದರೆ ಗಟ್ಟಿ ಮಣ್ಣಿತ್ತಲ್ಲ, ಅದೆಲ್ಲ ಸ್ಮೂತ್ ಮಣ್ಣು ಮಾಡ್ತಾಯಿದ್ದಾರೆ ನಮ್ಮ ಪಾರ್ಕ್ನಲ್ಲಿ. ಹಂಗೆ ತೋರಿಸ್ಕೊಂಡು ಹೋಗ್ತೀನಿ ರೀ ಎಲ್ಲಿವರೆಗೂ ಪೂರ್ತಿ ಕಂಪ್ಲೀಟು. ಅಲ್ಲೊಂದಷ್ಟು ಕೆಲಸಗಾರನ ನೋಡಿದೆ, ವೀಡಿಯೋ ಮಾಡಬೇಕಾಯ್ತು, ಮಾಡೋಕ್ಕಾಗಿಲ್ಲ. ಸಿಗ್ತಾರೆ, ಗುಡಿಸ್ಲು ಥರ ಟೆಂಟ್ ಹಾಕ್ಕೊಂಡಿದ್ದಾರೆ, ತೋರಿಸ್ತೀನಿ ನೋಡಿ. ಈ ರೀತಿ ಕಂಪ್ಲೀಟ್ ಮಾಡಿದ್ದಾರೆ ಪಾಪ ನೋಡಿ. ನೋಡಿ, ನಾವು ಕೂತ್ಕೊಳ್ಳೋ ಜಾಗ ಅಂತಕ್ಕೂ ಅಷ್ಟೇ ಹದ ಮಾಡಿದ್ದಾರೆ ಮಣ್ಣನ್ನೆಲ್ಲ. ನಿಮಗೆ ಗಿಡಗಳನ್ನೆಲ್ಲ ಆವಾಗ ತೋರಿಸಿರ್ಲಿಲ್ಲಲ್ಲ ನೋಡಿ, ಈ ರೀತಿ ಇದೆ. ಆದರೆ ಹಾವುಗಳು ಇರ್ತವೆ ಅಂತ ಭಯ ಅಲ್ವಾ, ಒಳ್ಳೆ ಪೊದೆ ಇದ್ದಂಗೆ ಐತೆ ನೋಡಿ. ಮಣ್ಣನ್ನು ಹದ ಮಾಡಿದ್ದಾರೆ ಕಂಪ್ಲೀಟ್. ಮಳೆ ಬಂದರೆ ನಾನು ಕುತ್ಕೊತೀನಲ್ಲ ಆ ಜಾಗ ನೋಡಿ, ಕಂಪ್ಲೀಟ್ ಹದ ಮಾಡಿದ್ದಾರೆ. ಮರಗಳು ಅಷ್ಟೇ ಎಷ್ಟಿದೆ ಗೊತ್ತಾ, ತುಂಬ ಇದೆ ಮರಗಳು ನೋಡಿ ಕಂಪ್ಲೀಟ್. ಬರೀ ಪಾರ್ಕ್ ಮಾಡೋದು, ಇದು ವಾಕ್ ಮಾಡೋದು ಅಷ್ಟು ಮಾತ್ರ ನಿಮ್ಗೆ ತೋರಿಸಿದ್ದೆ. ಮರ ಗಿಡ ಎಲ್ಲ ತೋರಿಸಿರಲಿಲ್ಲ ನಿಮಗೆ. ನೋಡಿ ಗಿಡಗಳೆಲ್ಲ ಹೆಂಗಿದೆ ನೋಡಿ. ಮೋಸ್ಟ್ಲಿ ಇಲ್ಲೆಲ್ಲ ಮಾಡಬೇಕು ನೋಡಿ. ಮರ ಇದೊಂಥರ ಡಿಸೈನ್ ಮರ. ವಾಕ್ ಮಾಡ್ಕೊಂಡು ಹೋಗ್ಬೋದೇನೋ ಅಂಥ ಮರ ಏನೋ ಇದು ಅಲ್ಲ, ವಾಕ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ಮಾಡಿದ್ದಾರೆ, ಮೋಸ್ಟ್ಲಿ ನೆನ್ನೆ ಮಾಡಿರ್ಬೇಕೇನೋ ನೋಡಿ. ನೋಡಿ ಕಂಪ್ಲೀಟ್ ಮರ ನೋಡಿ. ನೋಡಿ, ಇದು ಮಕ್ಳುಗಳು ಆಡೋದಕ್ಕೆ ಬರೀ ಉಯ್ಯಾಲೆ ಒಂದಿದೆ ಅಷ್ಟೇ, ಆದರೆ ಮಣ್ಣಲ್ಲಿ ಆಟ ಆಡ್ತಾರೆ. ಇಲ್ಲಿ ದೊಡ್ಡವ್ರು ಎಕ್ಸಸೈಸ್ ಮಾಡೋದು ನೋಡಿ. ಮಾವಿನ ಮರ ಇದೆಲ್ಲ, ಇದೆಲ್ಲ ಮಾವಿನ ಮರ. ಇದು ಫುಲ್ ಕಂಪ್ಲೀಟು. ಹೊಂಗೆ ಮರ ನೋಡಿ, ಇದು ಮರ. ಮರದ ತಿರುಳುಗಳು ನೋಡಿ ಎಷ್ಟು ರಾಶಿ ಹಾಕಿದ್ದಾರೆ, ಕ್ಲೀನ್ ಮಾಡಿ ಹಾಕಿರೋದು.
ನೋಡಿ, ಮೊದಲು ಸಂಡೇ ಟೈಮಲ್ಲಿ ಕಾರಂಜಿ ಆಗಿರೋದು, ಕಲರ್ ಲೈಟೆಲ್ಲ ಬರೋದು, ಸಾಂಗ್ ಹಾಕೋದು, ಹಂಗೆಲ್ಲ ಇತ್ತು. ಯಾವ ಇಸ್ವಿಯಲ್ಲಿ ಅಂದರೆ ಈ ಇಸ್ವಿಯಲ್ಲಿ ನೋಡಿ, ಈ ಇಸ್ವಿ 10/1/2005 ನೋಡಿ ಉದ್ಘಾಟನೆ. ನೋಡಿ, ಇದೊಂಥರ ಚೆನ್ನಾಗಿದೆ ಮರ, ಶೋ ಮರ. ಹಾಗೆ ಇದರಲ್ಲಿ ಹಾಡಾಕ್ಬಿಟ್ಟು ನೀರಿನ ಕಾರಂಜಿ ಎಷ್ಟು ಚೆನ್ನಾಗಿರೋದು ಗೊತ್ತಾ, ನೋಡೋಕ್ಕೆ ಅಂತಲೇ ಅರ್ಧ ಜನ ಬಂದು ಬರೋರು. ಈಗ ಅದೇನೋ ರಿಪೇರಿ ಆಗಿದೆ ನೋಡಿ. ಇದೊಂದು ಮರ, ಕಂಪ್ಲೀಟ್ ಮರಗಳು. ನಿಮ್ಗೆ ಇದೆಲ್ಲ ತೋರಿಸಿರ್ಲಿಲ್ಲಲ್ಲ ನೋಡಿ. ಗೇಟು, ಇಲ್ಲೊಂದು ಗೇಟು, ಅಲ್ಲೊಂದು ಗೇಟು ನೋಡಿ. ನಾನು ಆವಲೇ ಕೆಲಸಗಾರರು ಅನ್ನಲ್ಲ, ನಾನು ಬಂದಾಗ ಬರ್ತಾಯಿದ್ರು, ಅದು ಮೊಬೈಲ್ ಎತ್ಕೊಳ್ಳೋಷ್ಟರಲ್ಲಿ ಒಳಗೆ ಹೊರ್ಟೋಗಿದ್ರು ನೋಡಿ. ಇಲ್ಲೆಲ್ಲ ಮಾಡಿದ್ದಾರೆ ಕಂಪ್ಲೀಟ್ ನೋಡಿ. ಇದು ಟೆಂಟ್ ಹಾಕ್ಕೊಂಡಿದ್ದಾರೆ, 4 ಟೆಂಟ್ ಹಾಕ್ಕೊಂಡಿದ್ದಾರೆ ನೋಡಿ. ಮೋಸ್ಟ್ಲಿ ಚೇಂಬರ್ ಅನಿಸುತ್ತೆ ಇದು, ಇಲ್ಲ ಏನೋ ಗೊತ್ತಿಲ್ಲ, ಸಮಥಿಂಗ್. ಈಗಲೇ ಮಾಡಿಬಿಟ್ಟೆ, ಯಾಕೆಂದರೆ ಆಮೇಲೆ ಕತ್ತಲೆ ಆಗೋಗುತ್ತೆ. ಕತ್ತಲೆ ಆಗಿಬಿಟ್ರೆ ನಿಮಗೇನು ಸರಿಯಾಗಿ ತೋರ್ಸೋಕ್ಕಾಗಲ್ಲ ಅಂತ. ನೋಡಿ, ಮಾತ್ರ ಉತ್ತರ ಕರ್ನಾಟಕದ ಮಂದಿ ಅನಿಸುತ್ತೆ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲೊಂದು ಮನೆ ಇದೆ, ಅದು ಸಾಕಾಗಲ್ಲ ಅಂದ್ಬಿಟ್ಟು ಕೆಲಸಗಾರರಿಗೆ ಟೆಂಟ್ ಹಾಕ್ಕೊಟ್ಟಿದ್ದಾರೆ. ಇಲ್ಲೊಂಥರ ಮರ ನೋಡಿ, ಎಷ್ಟು ದೊಡ್ಡ ದೊಡ್ಡ ಮರಗಳು. ಈ ಮರಗಳೆಲ್ಲ ಬೆಳೆಯೋಕ್ಕೆ ಎಷ್ಟೆಷ್ಟು ವರ್ಷ ಹಿಡ್ದಿರುತ್ತಲ್ವ. ಕಡ್ದಾಕ್ಬಿಟ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ ಆ ಟೈಮಲ್ಲಿ. ಅವತ್ತು ಹೇಳಿದ್ನಲ್ಲ ಭೂಮಿ ಹದ ಮಾಡ್ತಾಯಿದ್ರು ಅಂತ, ಯಾಕೆ ಅಂತ ನನಗೂ ಗೊತ್ತಿರಲಿಲ್ಲ. ನಾನೆಲ್ಲೋ ಭೂಮಿ ಸಡ್ಲ ಮಾಡೋಕ್ಕೋಸ್ಕರ ಅಂತ ಅಂದ್ಕೊಂಡೆ, ಆದರೆ ಗಿಡ ನೆಡೋ ಕಾರ್ಯಕ್ರಮ, ಗಿಡಗಳೆಲ್ಲ ನೆಟ್ಟಿದ್ದಾರೆ ನೋಡಿ. ನೋಡಿ, ಪುಟ್ಟ ಸಸಿ, ಈ ಗಿಡ ಇರಲಿಲ್ಲ, ಈ ಗಿಡ ನೆಟ್ಟಿದ್ದಾರೆ. ಅದಕ್ಕೆ ಅಂದ್ಕೊಂಡೆ ನೋಡಿ ಎಲ್ಲ ಕಡೆನೂ ನೋಡೋಣ. ಇದು ನೆಟ್ಟಿದ್ದಾರೆ, ಇದು ಚೆನ್ನಾಗಿದೆ, ಆಲ್ರೆಡಿ ಬೆಳೆದಿರೋದು. ಏನು ಸಹ ಈ ಕಡೆ ಹದ ಮಾಡ್ತಾಯಿತ್ತು, ನೋಡಿ ಗಿಡ ನೆಟ್ಟಿದ್ದಾರೆ.
ನೋಡಿ, ಗಿಡ ನೆಟ್ಟಿದ್ದಾರೆ ನೋಡಿ. ಇದೆಲ್ಲ ಹದ ಮಾಡಿದ್ದಾರೆ ಈಗ. ಇದೆಲ್ಲ ರೆಡಿ ಆಗಿರಲಿಲ್ಲ. ಇಲ್ಲೂ ಗಿಡ ನೆಡ್ತಾರೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನೋಡಿ, ಈ ಗಿಡನೂ ಇರಲಿಲ್ಲ, ಮತ್ತು ಈ ಗಿಡನೂ ಇರಲಿಲ್ಲ. ಅರೆ ವಾ, ಈ ಗಿಡನೂ ಇರಲಿಲ್ಲ. ಇದು ನೆಟ್ಟಿರೋದು. Super super. ಈ ಗಿಡನೂ ಇರಲಿಲ್ಲ ನಿಮಗೆ ನೋಡಿ, ಈ ಗಿಡ ಇರಲಿಲ್ಲ, ಈ ಗಿಡ ಇರಲಿಲ್ಲ, ಮತ್ತು ಅದು ಮಧ್ಯೆ ಇದೆಯಲ್ಲ ಅದು ಇರಲಿಲ್ಲ. ಮಾತ್ರ ಎಲ್ಲ ಗಿಡಕ್ಕೂ ಪಾತಿ ಮಾಡಿದ್ದಾರೆ ನೋಡಿ. ಮರಗಳ ಸಂರಕ್ಷಣೆ, ಗಿಡಗಳ ಸಂರಕ್ಷಣೆ ನಡೀತಾ ಇದೆ ನಮ್ಮ ಪಾರ್ಕಿನಲ್ಲಿ. ನೋಡಿ, ನಾನು ಕೂತ್ಕೊಳ್ಳೋ ಜಾಗದಲ್ಲೂ ಒಂದು ಗಿಡ ನೆಟ್ಟಿದ್ದಾರೆ. ಎಷ್ಟು ಚೆಂದ ಇದೆ ಅಲ್ಲ? Super super. ನಿಜ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಪಾರ್ಕಿನಲ್ಲಿ ಗಿಡಗಳನ್ನು ನೆಡ್ತಾ ಇರೋದು, ಎಕ್ಸ್ಟ್ರಾ ಗಿಡಗಳನ್ನ ನೆಡ್ತಾ ಇರೋದು, ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತಲ್ಲ. ಮರಗಳನ್ನು ಮತ್ತು ಶೋ ಗಿಡಗಳನ್ನು ನೆಡ್ತಾ ಇರೋದು ಸೂಪರ್ ಸೂಪರ್.